ಹಾಯ್ ಆಲ್, ಎಲ್ಲರೂ welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತಿನ ಟಾಪಿಕ್ ಏನು ಅಂತ ಆಲ್ಮೋಸ್ಟ್ ಎಲ್ಲರಿಗೂ ಈಗಾಗಲೇ ಗೊತ್ತಾಗಿರುತ್ತೆ. ಎಸ್, ಲೇಟ್ ಮಾಡೋದು ಬೇಡ, ಬನ್ನಿ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂದರೆ, ನಾನಿವತ್ತು 2 ವರ್ಷದ ಒಳಗಡೆ ಮಕ್ಕಳ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳ್ತೀನಿ, ಓಕೆನಾ? ಯಾಕಂದರೆ ಇವಾಗ ನನ್ನ ಪಾಪು 2 ವರ್ಷದ ಒಳಗಡೆ ಇದ್ದಾಳೆ. ಇನ್ನೊಂದು 3 ಮಂತ್ ಆದಮೇಲೆ ಕಂಪ್ಲೀಟ್ ಆಗುತ್ತೆ, ಅವಳಿಗೆ 2 ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ಸೊ that present ಯಾರೆಲ್ಲ 2 ಇಯರ್ಸ್ ಮಕ್ಕಳ ಜೊತೆ ಇದ್ದೀರಲ್ಲ, ಅಂದರೆ ಯಾರಿಗೆಲ್ಲ ಮಾಮಂದಿರಿಗೆ 2 ವರ್ಷದ ಮಕ್ಕಳಿದ್ದಾರಲ್ಲ, ಸೊ ಅವ್ರಿಗೆ ಯೂಸ್ ಆಗಲಿ ಅಂತ ಅಷ್ಟೇ. ಆ ಮಕ್ಕಳು ಏನು, ಮಕ್ಕಳಲ್ಲಿ ಮೇನ್ ಪ್ರಾಬ್ಲಮ್ ಬಂದ್ಬಿಟ್ಟು ಏನಪ್ಪ ಅಂದರೆ ಊಟ ತಿನ್ನಲ್ಲ ಅಂತ ಅಲ್ವಾ? ಅವ್ರು ಊಟ ತಿನ್ಸೋದೇ ಅಮ್ಮಂದಿರಿಗೊಂದು ದೊಡ್ಡ ಟಾಸ್ಕ್ ಆಗಿರುತ್ತೆ. ಒಂದಿನ ಚೆಂದಾಗಿ ತಿಂತಾರೆ, ಬಟ್ ನೆಕ್ಸ್ಟ್ ಡೇ ಅಥವಾ ನೆಕ್ಸ್ಟ್ ಮಾರ್ನಿಂಗ್ ತಿನ್ಸಿದ್ರೆ ಮತ್ತೆ ಮಧ್ಯಾಹ್ನದವರೆಗೂ ಅವರು ಊಟ ತಿನ್ನೋಕ್ಕೆ ಆಗಲ್ಲ, ತಿನ್ಸೋಕ್ಕೆ ಆಗಲ್ಲ, ತುಂಬಾ ಕಷ್ಟಪಡಬೇಕಾಗುತ್ತೆ. ಆ ಟಾಪಿಕ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಆ್ಯಂಡ್ 2 ವರ್ಷ ತನಕ ಕೆಲವೊಬ್ರು ಮಕ್ಕಳು ಹಾಲು ಕುಡಿಯಲ್ಲ, ಕೆಲವೊಬ್ರು ಮಕ್ಕಳು 1 ವರ್ಷ ಅಷ್ಟೇ ಕುಡಿಯುತ್ತಾರೆ, ಕೆಲವೊಂದು ಮಕ್ಕಳು ಕುಡಿತಾರೆ. ಸೊ that ನನ್ನ ಪಾಪು ಕೂಡ ಕುಡಿತಾಳೆ ಇವಾಗೂ ಕೂಡ. ಸೊ ಅವಳಿಗೆ ಊಟ ಮಾಡಿಸೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿತ್ತು. ಸೊ ನನಗೆ ಏನಪ್ಪ ಇವಳಿಗೆ ಮಾಡೋದು ಅಂತ ಟೆನ್ಷನ್ ಆಗ್ಬಿಡ್ತಿತ್ತು. ತುಂಬ ಸತಿ ಟ್ರೈ ಮಾಡಿದೆ ಅವಳಿಗೆ ಹಾಲು ಬಿಡ್ಸೋಕ್ಕೆ, ಸೊ ಬಿಡಲಿಲ್ಲ. ಬಟ್ ಊಟ ಒನ್ ಟೈಮ್ ಮಾಡ್ತಾಳೆ, ಒನ್ ಟೈಮ್ ಮಾಡಲ್ಲ. ಆಮೇಲೆ ನಾನು 1 ವರ್ಷ ಆದಮೇಲೆ 2 ಮಂತ್ ಅವಳಿಗಿರ್ಬೇಕಾದ್ರೇ ಊಟ ಮಾಡಿಸೋದೇ ಆಗಲಿ ತುಂಬ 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 ಕಷ್ಟ ಆಗ್ತಿತ್ತು. ಏನಪ್ಪ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಒನ್ ಟೈಮ್ ನಂಗೆ ಯಾರೋ ಹೇಳಿದ್ರು, ಹೀಗೆ ಗೊತ್ತಿರೋರು, ಕುಡಿಯಲ್ಲ ಅಂದರೆ ಜಾಸ್ತಿ ಊಟ ತಿನ್ನಲ್ಲ ಅಂದರೆ ಜಾಸ್ತಿ ಫೋರ್ಸ್ ಮಾಡಿ ತಿನ್ನಿಸ್ಬಾರ್ದು. ಮತ್ತು ಅವ್ರಿಗೆ ಏನು ಕೇಳ್ತಾರಲ್ವ, ಕೆಲವೊಂದು ಟೈಮಲ್ಲಿ ಅವರು ಊಟ ಮಾಡಲಿ ಅಂತ ನಾವು ಹಾಲು ಕೊಡಲ್ಲ, ಹೊಟ್ಟೆ ತುಂಬ ಊಟ ಮಾಡಲಿ, ಹಾಲು ಹೊಟ್ಟೆ ತುಂಬಲ್ಲ ಅಂತ ನಾವು ಎಲ್ಲ ಹಿಂಗೆ ಈ ಥರ ಯೋಚನೆ ಮಾಡ್ತಾ ಇರ್ತೀವಿ. ಸೊ ಆ ತಪ್ಪನ್ನ ನಾವು ಮಾಡಬಾರ್ದು ಅಂತ ನನ್ಗೆ ಹೇಳಿದ್ರು. ಆ ಥರ ಮಾಡಬಾರ್ದು, ಮಕ್ಳಿಗೆ ಯಾವಾಗ ಹಶ್ವಾಗುತ್ತೆ ಅಲ್ಲ ಅವರೇ ಚೆಂದಾಗಿ ಊಟ ಮಾಡ್ತಾರೆ. ಸೊ ನೀವಾಗ ನೀವೇ ಫೋರ್ಸ್ಫುಲಿ ಆಗಿ ಅವ್ರಿಗೆ ಊಟ ತಿನ್ಸೋದೇ ಆಗಲಿ, ಬೈದ್ಬಿಟ್ಟು ಊಟ ತಿನ್ಸೋದೇ ಆಗಲಿ, ಬೆದರಿಸ್ಬಿಟ್ಟು ತಿನ್ಸೋದೇ ಆಗಲಿ, ಈ ಥರ ಎಲ್ಲ ಮಾಡಬಾರ್ದು. ಅವ್ರು ಯಾವ ಟೈಮಲ್ಲಿ ತಿನ್ನೋಕ್ಕೆ ಇಷ್ಟಪಡ್ತಾರೆ ಊಟನ, ಆ ಟೈಮಲ್ಲಿ ನಾವು ಕೊಡಬೇಕು. ಮಿಕ್ಕಿದ ಟೈಮಲ್ಲಿ ಹಾಲು ಕೇಳಿದ್ರೆ ಹಾಲೇ ಕೊಡಬೇಕು, ಫೋರ್ಸ್ಫುಲಿ ಊಟ ಮಾಡಿಸ್ಬಾರ್ದು ಅಂತ ನನಗೆ ಗೊತ್ತಾಗಿದ್ದು. ಸೊ ಹಾಗಾಗಿ ನಾನು ಏನು ಮಾಡ್ತೀನಿಪ್ಪ ಅಂತಂದರೆ, ಅವಳಿಗೆ ತುಂಬಾ ಫೋರ್ಸ್ ಮಾಡಿ ಊಟ ತಿನ್ಸೋಕ್ಕೆ ನಾನು ಟ್ರೈ ಮಾಡಲ್ಲ. ಸೊ ನೀವು ಕೂಡ ಆ ಥರ ಯಾರಾದರೂ ಇವಾಗ ಸದ್ಯದಲ್ಲಿ ಊಟ ಮಾಡಲ್ಲ ಅಂತ ಫೋರ್ಸ್ಲಿ ಊಟ ತಿನ್ನಿಸ್ಬಾರ್ದು ಮಕ್ಕಳಿಗೆ. ಸೊ ತಿನ್ನಿಸ್ಬೇಕು, ಬಟ್ ತುಂಬಾ ಹಠ ಮಾಡ್ತಾರೆ ಕೆಲವೊಂದು ಟೈಮ್ ತಿನ್ನೋದಿಲ್ಲ ಅಂತ ಟೈಮಲ್ಲಿ ನಾವು ಊಟನೇ ತಿಂದಿಲ್ಲ, ಮಾಡಿಸ್ಬೇಕು ಮಾಡಿಸ್ಬೇಕು ಅಂತ. ಸೊ that ಅದನ್ನು ಮಾಡಬಾರ್ದು. ಹಾಗೆ ಕೂಡ ನಾನು ಇವಾಗ ಕೆಲವೊಂದು ಟೈಮ್ ಮಕ್ಳಿಗೆ ಹಸಿವಾದಾಗ ಸೊ ಅವರೇ ಖಂಡಿತವಾಗ್ಲೂ ಊಟ ತಿಂತಾರೆ ಅಲ್ವಾ. ನನಗೆ ತುಂಬ ಅಬ್ಸರ್ವ್, ನಾನು ನನ್ನ ಮಟ್ಟಿಗೆ ನನ್ನ ಪಾಪು ತಿಂದಿರೋ ಪ್ರಕಾರ ಅವಳು ಹಶ್ವಾದಾಗ ಚೆನ್ನಾಗಿ ಊಟ ಮಾಡ್ತಾಳೆ. ಬಟ್ ಕೆಲವೊಂದು ಟೈಮ್ ಅವಳು ಊಟ ಮಾಡಲ್ಲ. ಎಂಥ ಟೇಸ್ಟಿ ಫುಡ್ ಆದರೂ ಮಾಡಿಕೊಟ್ರು ತಿನ್ನಲ್ಲ. Then ಏನಾದರೂ ಒಂದೊಂದು ಟೈಮ್ ಸ್ನ್ಯಾಕ್ಸ್ ಅದು ಇದು ಆದರೂ ಇಷ್ಟಪಟ್ಟು ತಿಂತಾಳೆ. ಕೆಲವೊಂದು ಟೈಮ್ ಅದನ್ನು ಬೇಡ ಅಂತ ಇರ್ತಾಳೆ. ಸೊ ಅವ್ರಿಗೆ ಅವಾಗ ಏನೇನು ಮೂಡ್ ಚೇಂಜಸ್ ಆಗುತ್ತೋ ಅವ್ರು ನಮಗೆ ಹೇಳ್ಕೊಳಕ್ಕಾಗಲ್ಲ. ಸುಮ್ಮನೆ ನಾವು ತಿನ್ನು ತಿನ್ನು ಅಂತ ಫೋರ್ಸ್ ಮಾಡ್ತಾ ಇರ್ತೀವಿ ಅಲ್ವಾ. ಸೊ ಹಾಗಾಗಿ ಅವ್ರು ಯಾವ ಟೈಮಲ್ಲಿ ಏನು ತಿನ್ನಕ್ಕೆ ಇಷ್ಟಪಡ್ತಾರಲ್ವ, ಸೊ ನಾವು ಅದನ್ನೇ ಕೊಡಬೇಕು. ಒಂದೊಂದು ಟೈಮ್ ಸ್ನ್ಯಾಕ್ಸ್ ಕೂಡ ತಿನ್ನಲ್ಲ. ಒಂದೊಂದು ಟೈಮ್ ಊಟ ನಾವು ಇವತ್ತಾದ್ರೂ ತಿಂತಾರಾ ಇಲ್ವಾ ಅಂತ ಡೌಟಲ್ಲೇ ಊಟ ತಿನ್ನಿಸ್ತಾ ಇರ್ತೀವಿ. ಆ ಟೈಮಲ್ಲಿ ಅವ್ರು ಚೆನ್ನಾಗಿ ಊಟ ಮಾಡ್ತಾರೆ. ನನಗೆ ತುಂಬ ಸತಿ ಅನುಭವ ಆಗಿದೆ, ನಿಮಗೂ ಕೂಡ ಆಗಿದೆಯಾ ಅಂತ ಹೇಳಿ, ಓಕೆನಾ, ಕಮೆಂಟ್ ಬಾಕ್ಸಲ್ಲಿ. ಸೊ ಅಂಥ ಟೈಮಲ್ಲಿ ನನಗೆ ತುಂಬ ಖುಷಿ ಆಗುತ್ತೆ. ಕೆಲವೊಂದು ಟೈಮ್ ತಿನ್ನಲ್ಲ ಅವಳು ಊಟ, ಆದ್ರೂ ಕೂಡ ಒಂದ್ಸತಿ ಟೂ ಟೈಮ್ ತಿನ್ಸಕ್ಕೆ ಟ್ರೈ ಮಾಡ್ತೀನಿ, ಜಾಸ್ತಿ ಅಂತೂ ಫೋರ್ಸ್ ಮಾಡಲ್ಲ ನಾನು. ಆ ಟೈಮಲ್ಲಿ ತಿನ್ನಲ್ಲ ತಿನ್ನಲ್ಲ ಅಂತ ಒಂದು 2-3 ಟೈಮ್ಸ್ ಹೇಳಿದ್ರೆ ನಾನು ಮತ್ತೆ ಫೋರ್ಸ್ ಮಾಡೋಕೆ ಹೋಗಲ್ಲ ಅವಳಿಗೆ. ಅವಳ ಪಾಡಿಗೆ ಅವಳನ್ನ ಸ್ವಲ್ಪ ಆಟ ಆಡಿಬಿಟ್ಟು ಮತ್ತೆ ಕೇಳ್ತೀನಿ. ಕೇಳೋಕ್ಕಿಂತ ಮತ್ತೆ ಏನಾದರೂ ಕೊಡ್ತಾ ಇರ್ತೀನಿ, ಫ್ರೂಟ್ಸು ಆಪಲ್ಲು ಆ ಥರದ್ದು ಏನಾದರೂ ಕೊಟ್ಟಾಗ ಅದನ್ನು ತಿಂದಿಲ್ಲ ಅಂದರೂ ನಾನು ಅದನ್ನು ಕೂಡ ಫೋರ್ಸ್ ಮಾಡಲ್ಲ. ಅವಳು ಏನು ಕೇಳ್ತಾರೆ ಅದನ್ನು ಕೊಡ್ತೀನಿ. ಆಯ್ತು, ಇವಾಗ ಪ್ರೆಸೆಂಟ್ ಮಿಲ್ಕ್ ಕುಡಿತಾಳೆ ಅವಳು. ಸೊ ಫೀಡಿಂಗ್ ಬಾಟಲ್ ಕೊಟ್ಬಿಡ್ತೀನಿ. ಕೆಲವೊಂದು ಟೈಮ್ ಅವಳೇ ಫೀಡ್ ಮಾಡಲ್ಲ, ಬಾಟಲ್ ಕೇಳಲ್ಲ, ಹಾಲು ಕುಡಿಯಲ್ಲ. ಕೆಲವೊಂದು ಟೈಮ್ ಹಸಿವಾದಾಗ ಅವಳೇ ಅಮ್ಮಮ್ಮ ಈ ಥರ ಮಾತಾಡಲ್ಲ, ಆದ್ರೂ ಊಟ ಕೊಟ್ಟರೆ ತಿಂತಾಳೆ. ಯಾಕೋ ಹಾಲು ಕುಡಿತಾ ಇಲ್ಲ ಅಂತ ನಾನೇನಾದರೂ ಹಾಲು ಕೊಡೋಕೆ ಹೋದ್ರೆ ಖಂಡಿತವಾಗ್ಲೂ, ಊಟ ಕೊಡೋಕೆ ಹೋದ್ರೆ ಖಂಡಿತವಾಗ್ಲೂ ತಿಂತಾಳೆ. ಸೊ ಅವ್ರಿಗೆ ಹಸಿವಿದ್ದಾಗ ಅವ್ರಿಗೆ ತಿನ್ಬೇಕು ಅನ್ನೋ ಆಸೆ ಇದ್ದಾಗ ಖಂಡಿತವಾಗ್ಲೂ ಮಕ್ಕಳು ತಿಂದೇ ತಿಂತಾರೆ. ಕೆಲವೊಂದು ಟೈಮ್ ಅವ್ರಿಗೆ ತುಂಬಾನೇ ನಾವ್ ಏನ್ ಕೊಟ್ಟರು ತಿನ್ನೋಕ್ಕೆ ಅವ್ರಿಗೆ ಇಷ್ಟ ಆಗಲ್ಲ. ಸೊ ಆ ಟೈಮಲ್ಲಿ ನಾವು ಮಕ್ಳಿಗೆ ಫೋರ್ಸ್ ಮಾಡಬಾರ್ದು ಅನ್ನೋದು ನನಗೆ ಮಾತ್ರ ಗೊತ್ತಾಗಿತ್ತು. ಸೊ ಹಾಗೆ ಈಗ ಯಾರೆಲ್ಲ ಮಕ್ಕಳಿಗೆ ಊಟ ತಿನ್ಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ, ಕಷ್ಟಪಟ್ಟು, ಖಂಡಿತವಾಗ್ಲೂ ಕಷ್ಟಪಟ್ಟು ಪ್ರಯತ್ನ ಮಾಡಿ ತಿನ್ಸಕ್ಕೆ ಹೋಗ್ಬೇಡಿ. ಅವ್ರಿಗೆ ಹಶ್ವಾದಾಗ ಅವ್ರು ತಿಂತಾರೆ. ಆ್ಯಂಡ್ ಪ್ರಯತ್ನನೇ ಮಾಡಲೇಬಾರ್ದು, ತಿನ್ಸಲೇಬಾರ್ದು ಅಂತ ಏನಿಲ್ಲ. 1-2 ಟೈಮ್ ತಿನ್ಸಕ್ಕೆ ಟ್ರೈ ಮಾಡಿ, ತಿಂದರೆ ಓಕೆ, ತಿಂದಿಲ್ಲ ಅಂದರೆ ಅದಕ್ಕಿಂತ ಜಾಸ್ತಿ ಪ್ರಯತ್ನ ಮಾಡಬಾರ್ದು ಅಂತ ನನಗೆ ಯಾರೋ ಹೇಳಿದ್ರು. ಯಾರೋ ಅಂದ್ರೂ ಡಾಕ್ಟರ್ ಹೇಳಿದ್ರು ಒನ್ ಟೈಮ್ ಅಷ್ಟೇ. ಅದಾದ್ಮೇಲೆ ಕೂಡ ಮನೇಲೆಲ್ಲ ಟ್ರೈ ತುಂಬ ಫೋರ್ಸ್ ಮಾಡಿ ತಿನ್ಸು ತಿನ್ಸು ಅಂತಾರೆ. ಸೊ ನಾನು ಮಾಡಲ್ಲ. ಡಾಕ್ಟ್ರು ಹೇಳಿದ್ರು, ಅವ್ರು ಏನು ಕೇಳ್ತಾರೆ ಅದನ್ನ ಕೊಡಿ, ಹಾಲು ಕುಡಿತೀನಿ ಅಂತಾರಲ್ಲ ಅದೇ ಕೊಡಿ, ಊಟ ತುಂಬ ಫೋರ್ಸ್ ಮಾಡಿ ತಿನ್ಸಕ್ಕೆ ಹೋಗ್ಬಾರ್ದು ಅಂತ. ಸೊ ಅದೇ ನನಗೆ ಅದಾಯಿತು. ಆ್ಯಂಡ್ ನಿಮಗೆಲ್ಲ ಯಾರಿಗೆಲ್ಲ ಈ ಸಿಚುವೇಶನಲ್ಲಿ ಇದ್ದೀರಾ ಅವರು ಕೂಡ ಕಮೆಂಟ್ ಮಾಡಿ. ಆ್ಯಂಡ್ ನಿಮಗೂ ಕೂಡ ಹೀಗೆ ಆಗ್ತಾ ಇದೆಯಾ ಮಕ್ಕಳಿಗೆಲ್ಲ ಊಟ ತಿನ್ಸೋಕ್ಕೆ ಅಂತ ಅನ್ನೋದನ್ನು ಹೇಳಿ, ಓಕೆನಾ. ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ನಿಮ್ಗೆಲ್ಲರಿಗೂ thank you so much. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.